ಪ್ರಧಾನಿ Narendra Modi ಸದ್ಯ ಚೀನಾದಲ್ಲಿದ್ದಾರೆ. ಎಸ್‌ಸಿಒ ಶೃಂಗಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಪ್ರಧಾನಿ ಮೋದಿಯವರು ವಿಶ್ವದ ಪ್ರಬಲ ನಾಯಕರ ಜೊತೆ ಯಾವ ರೀತಿಯಾಗಿ ಗುರುತಿಸ್ಕೊಳ್ತಾ ಇದ್ದಾರೆ, ಎಷ್ಟು ಕ್ಲೋಸ್ ಆಗಿದ್ದಾರೆ, ಇನ್ನು ಆ ಲೀಡರ್ಸ್ಗೂ ಕೂಡ ಮೋದಿ ಎಷ್ಟು ಅಚ್ಚುಮೆಚ್ಚು, ಮೋದಿ ಕಂಡ್ರೆ ಎಷ್ಟು ಆತ್ಮೀಯವಾಗಿ ಮಾತಾಡ್ತಾರೆ, ಇದೆಲ್ಲವನ್ನ ನೋಡ್ತಾ ಇದ್ದೀವಿ. ಇದರ ಮಧ್ಯೆ ಜಗತ್ತಿನ ದೈತ್ಯ ಶಕ್ತಿಗಳಲ್ಲೊಂದಾದ ರಾಷ್ಟ್ರ ಅಂದ್ರೆ ಅದು Russia. ಈ Russia ಅಧ್ಯಕ್ಷರ ಕಾರ್ನಲ್ಲಿ ನಮ್ಮ ಪ್ರಧಾನಿ ಕೂತಿದ್ದಾರೆ ಅನ್ನೋದು ಈಗ ಹಾಟ್ ಟಾಪಿಕ್ ಆಗಿದೆ. ಜೊತೆಗೆ ಕೆಲವರು ಇದನ್ನ ಹೆಮ್ಮೆ ವಿಚಾರ ಅಂತಾನೂ ಹೇಳ್ತಾ ಇದ್ದಾರೆ. ಅಷ್ಟೊಂದು ದೊಡ್ಡ ವ್ಯಕ್ತಿ ಜೊತೆಗೆ ಭಾರತದ ಪ್ರಧಾನಿ ಕಾರ್ನಲ್ಲಿ ಕೂತು ಹೋಗುವಂತಹ ಮಟ್ಟಕ್ಕೆ ಭಾರತ ಇವತ್ತು ಜಗತ್ತಿನ ಗಮನ ಸೆಳೀತಾ ಇದೆ ಅನ್ನೋದು ನಿಜಕ್ಕೂ ಇದು ಖುಷಿ ಕೊಡೋ ವಿಚಾರವೇ. ಶಾಂಘೈ ಸಹಕಾರ ಸಂಘದ ಮಹಾಸಮ್ಮೇಳನದಲ್ಲಿ ಮೋದಿ ಭಾಗಿಯಾಗಿದ್ದಾರೆ. ಅಲ್ಲಿ ಮೋದಿ ಅವರಿಗೆ ಅದ್ಧೂರಿಯಾದಂತಹ ಸ್ವಾಗತ ಕೂಡ ಸಿಕ್ಕಿದೆ. ಅಲ್ಲಿ ಮೋದಿ ಸೇರಿದ ಹಾಗೆ ಜಗತ್ತಿನ ಬೇರೆ ಬೇರೆ ದೇಶದ ರಾಷ್ಟ್ರಾಧ್ಯಕ್ಷರು, ಪ್ರಧಾನಿಗಳೆಲ್ಲ ಬಂದಿದ್ದಾರೆ. ಅವರಲ್ಲಿ Russia ಅಧ್ಯಕ್ಷ Putin ಕೂಡ ಒಬ್ರು. ಮೋದಿ ಹಾಗೆ Russia ಅಧ್ಯಕ್ಷ Putin ಇಬ್ಬರು ಪರಸ್ಪರ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ರು. ಇನ್ನು ಇವರಿಬ್ರು ಎಷ್ಟು ಕ್ಲೋಸ್ ಆಗಿದ್ದಾರೆ, ಆತ್ಮೀಯವಾಗಿ ನಡ್ಕೊಳ್ತಾ ಇದ್ದಾರೆ, ಒಟ್ಟೊಟ್ಟಿಗೆ ನಡ್ಕೊಂಡು ಹೋಗುವಾಗ, ಮಾತನಾಡ್ಕೊಂಡು ಹೋಗುವಾಗ ಅದನ್ನು ನೋಡಿದಂತಹ ಪಾಕ್ ಪ್ರಧಾನಿ ಯಾವ ರೀತಿಯಾಗಿ ಒಂದು ರೀತಿ ಗರಾ ಬಡ್ದಿರೋರ್ ತರ ನಿಂತಿದ್ರು ಅನ್ನೋದನ್ನ ಕೂಡ ನಾವು ನೋಡಿದೀವಿ. ಸೊ ಈ ಶೃಂಗಸಭೆ ಮುಗಿದ ಮೇಲೆ ಬೀಜಿಂಗ್ನಿಂದ ನೂರ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರೋ ಟಿಯಾನ್ಜಿನ್ಗೆ Putin ಹಾಗೆ ಮೋದಿ ಕಾರ್ನಲ್ಲಿ ಹೊರಟಿದ್ದಾರೆ. ಇದೇ ಸಂದರ್ಭದಲ್ಲಿ ಪ್ರತ್ಯೇಕ ಕಾರ್ನಲ್ಲಿ ಹೋಗುವ ಬದಲು ಇಬ್ಬರು ನಾಯಕರು ಒಂದೇ ಕಾರ್ನಲ್ಲಿ ಕೂತು ಟಿಯಾಂಜಿನ್ ಕಡೆಗೆ ಪ್ರಯಾಣ ಬೆಳೆಸಿದ್ದಾರೆ. ಇಲ್ಲಿ ಒಂದಷ್ಟು ಪ್ರೋಟೋಕಾಲ್ಸ್ ಕೂಡ ಇರುತ್ತೆ. ಹಾಗೇನೆ ಹಾಗೇನೆ ಪ್ರತಿಯೊಬ್ಬ ಲೀಡರ್ಸ್ಗೂ ಒಂದಷ್ಟು ಭದ್ರತೆ ಅಂತ ಇದ್ದೇ ಇರುತ್ತೆ. ಹೀಗಿರುವಾಗ ಅವರದ್ದೇ ಸಪರೇಟ್ ಕಾರ್ನಲ್ಲಿ ಅವ್ರವ್ರು ಹೋಗ್ತಾರೆ. ಹೀಗಿರುವಾಗ ಜೊತೆಲೇ ಹೋಗೋಣ ಬನ್ನಿ ಅಂತ ಒಬ್ಬ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿಗೆ ಕರೆಯೋದು ಒಂದಷ್ಟು ಕ್ಲೋಸ್ನೆಸ್, ಒಂದು ಬಾಂಧವ್ಯ ಇದ್ದಾಗ ಮಾತ್ರ. ಈ ಕಾರಣಕ್ಕಾಗೇನೆ ಬೀಜಿಂಗ್ನಲ್ಲಿ ಒಂದೇ ಕಾರ್ನಲ್ಲಿ ಹೋಗೋಣ ಬನ್ನಿ ಅಂತ Putin ಅವರು ಕರೆದಿದ್ದಾರೆ. ಹೀಗಾಗಿ ಆತ್ಮೀಯವಾಗಿ ತನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಅಲ್ಲಿಂದ ಹೋಗಿದ್ದಾರೆ. ಭಾರತ ಹಾಗೆ Russia ನಡುವಿನ ಸ್ನೇಹ ಸೌಹಾರ್ದತೆ ಮೊದಲಿನಿಂದ ಚೆನ್ನಾಗಿದೆ. ಪ್ರಧಾನಿ ಮೋದಿಯವರು ತೆಗೆದುಕೊಂಡಿರೋ ಕೆಲವೊಂದು ನಿರ್ಧಾರಗಳಾಗಿರಬಹುದು, ಇದೆಲ್ಲವೂ Putin ಅವರ ಈ ಕ್ಲೋಸ್ನೆಸ್ಗೆ ಕಾರಣ ಅಂತ ಹೇಳ್ಬೋದು. ಯಾಕಂದ್ರೆ Russia ಜೊತೆಗೆ ತೈಲ ಒಪ್ಪಂದವನ್ನ ರದ್ದುಗೊಳಿಸಬೇಕು ಅಂತ ಟ್ರಂಪ್ ಭಾರತಕ್ಕೆ ಏನೇ ಬೆದರಿಕೆ ಹಾಕಿದ್ರೂ ಮೋದಿ ಅದಕ್ಕೆ ಕ್ಯಾರೆ ಅನ್ಲಿಲ್ಲ. ಅದೇ ಕಾರಣಕ್ಕಾಗಿ ಟ್ರಂಪ್ ಅವರು ಭಾರತದಿಂದ ಅಮೆರಿಕಕ್ಕೆ ಎಂಟ್ರಿ ಕೊಡೋ ವಸ್ತುಗಳ ಮೇಲೆ ದುಬಾರಿ ಸುಂಕ ಹೇರಿದ್ರು. ಅದಕ್ಕೂ ಮೋದಿ ಜಗ್ಲಿಲ್ಲ. ಭಾರತ Russia ದ್ವಿಪಕ್ಷೀಯ ಸಂಬಂಧಗಳನ್ನು ಗೌರವಿಸುವುದಕ್ಕೆ ಅಮೆರಿಕದಂತಹ ದೈತ್ಯ ದೇಶವನ್ನೇ ಎದುರು ಹಾಕಿಕೊಂಡಿದ್ದಾಗಿ Putin ಅವರಿಗೆ ಮೋದಿಯವರ ಮೇಲಿದ್ದಂಥ ಗೌರವ ಇನ್ನೂ ಜಾಸ್ತಿ ಆಗಿದೆ. ಈ ಕಾರಣಕ್ಕಾಗಿಯೇ ಮೋದಿಯವರನ್ನ ತನ್ನ ಪಕ್ಕದಲ್ಲಿ ಕೂರಿಸಿಕೊಂಡು Putin ಅವರು ಟಿಯಾಂಜಿನ್ ಕಡೆಗೆ ಪ್ರಯಾಣ ಬೆಳೆಸಿದ್ರು. ಭಾರತದ ಪ್ರಧಾನಿಯೊಬ್ಬರಿಗೆ ಇಂತಹ ದೊಡ್ಡ ಗೌರವ ಸಿಕ್ಕಿರೋದು ಇಡೀ ಭಾರತೀಯರಿಗೆ ಖುಷಿ ಕೊಡೋ ವಿಷಯ ತಾನೇ.